Friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಮಂಗಳವಾರದ ವಿಡಿಯೋ. ಇವತ್ತು ಬಂದುಬಿಟ್ಟು ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಮ ಜೊತೆ ಆ ವಿಡಿಯೋ ಶೇರ್ ಮಾಡ್ಕೊಳ್ಬೇಕಂತ ಇದ್ದೀನಿ. ಯಾವ ದೇವಸ್ಥಾನ ಅಂದರೆ ಐನಹಳ್ಳಿ ಅಂತ ಜಾತ್ರೆಗೆ ಹೋಗಿದ್ವಲ್ಲ, ಅದೇ ದೇವಸ್ಥಾನ ಜನವರಿಯಲ್ಲಿ. ಇವಾಗ ಬಂದುಬಿಟ್ಟು ಎದ್ದ ತಕ್ಷಣವೇ ಫಸ್ಟ್ ಈ ಕೆಲಸ ಆದರೆ ಎಲ್ಲ ಕೆಲಸ ಆದಂಗೆ ಅಂತ ಹೇಳ್ಬಿಟ್ಟು ಬಾಗಿಲೆಲ್ಲ ತೊಳೆದು ಒಲೆ ಮೇಲೆ ನೀರು ಇಟ್ಟಿದ್ದಾಯಿತು, ಅಂಗಳನೆಲ್ಲ ತೊಳೆದಿದ್ದಾಯಿತು. ಇಷ್ಟು ಕೆಲಸ ಮುಗಿದ್ರೆ ಬೆಳಗ್ಗೆ ಕೆಲಸ ಏನಿದ್ದಿದ್ದೆ ಅಲ್ವಾ, ಎಲ್ಲ ನಿರ್ವಿಘ್ನವಾಗಿ ಆಗುತ್ತೆ. ಹಂಗಾಗಿ ಇವಾಗಂತೂ ಫುಲ್ ಎಲ್ಲ ಹುಷಾರಾಗಿದ್ದೀನಿ. ಯಾವಾಗಾದರೂ ಒಂದು ಸಾರಿ ಈ ಥರ ಕೆಮ್ಮು ಬರುತ್ತೆ. ಇವಾಗ ಬಂದು ನಾನು, ವೇದು ಪಾಪು, ಅವ್ರ ಅಪ್ಪಾಜಿ ಹೋಗ್ಬೇಕಂತ ಹೊರಟಿದ್ದೀವಿ. ವಿನುನ ಇಲ್ಲೇ ಬಿಟ್ಬಿಟ್ಟು ಹೋಗೋಣ, ಮತ್ತು ಬೈಕಲ್ಲಿ ಲಾಂಗ್ ಜರ್ನಿ ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಬೈಕಲ್ಲಿ ಲಾಂಗ್ ಹೋಗೋದು. ಅದು ಜಗಳೂರು ಡಿಸ್ಟಿಕ್ಕಲ್ಲಿರೋದು. ನಿಮಗೆಲ್ಲರಿಗೂ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ ನಾನು. ಭಾಳ ದಿನ ಆಯಿತು, ನಾವು ಯಾವಾಗಾದರೂ ಹೋಗ್ತಾನೆ ಇರ್ತೀವಿ ಹಿಂಗೆ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಇನ್ನೂ ಮಲಗಿದ್ದಾರೆ ವೇದು ಪಾಪು ಮತ್ತು ವಿನು. ಇವಾಗ ಬಂದು ನನ್ನ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಳೋದೇನೆ. ಇದು ಒಲೆನೂ ಅಷ್ಟೇ ತೊಳೆದ್ಬಿಟ್ಟು ಎಲ್ಲ ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ಬಂದು ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಉಪ್ಪು ಏನಕ್ಕಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನೆಗೆಟಿವ್ ಎನರ್ಜಿ ಇರಲ್ಲ ಅಂತ ಹೇಳ್ಬಿಟ್ಟು ಹಾಕ್ತೀನಿ ನಾನು. ಇವಾಗ ಬಂದುಬಿಟ್ಟು ಗೋಮಂತ್ರ ಹಿಡ್ದು ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಗೋಮಂತ್ರನ ನೆಲ ಒರೆಸೋದಕ್ಕೆ ಹಾಕ್ಕೊತೀನಿ ಒಂದೊಂದು ಮುಚ್ಚುಳ ಅಷ್ಟು. ಯಾಕಪ್ಪ ಅಂತೇಳಿದರೆ ಇವಾಗ ಬೇಸಿಗೆ ಟೈಮಲ್ಲಿ ಇದು ಕೆಂಪಿರುವೆ ಎಲ್ಲ ಜಾಸ್ತಿ ಇರ್ತಾವಲ್ಲ, ಹಂಗಾಗಿ ಗೋಮೂತ್ರ ಯೂಸ್ ಮಾಡ್ತೀನಿ. ಒಂದು ಮುಚ್ಚಳ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ನಿಂಬೆ ರಸನೂ ಹಾಕ್ಕೊಂತೀನಿ. ನಿಂಬೆ ರಸ ನೀರಿಗೆ ಹಾಕಲ್ಲ, ಸ್ವಲ್ಪ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲಿ ಜಾಸ್ತಿ ಗಲೀಜು ಮತ್ತು ಇರುವೆಗಳು ಕಾಣಿಸ್ಕೊಂತವ ಅಲ್ಲಿ ಹಾಕ್ತೀನಿ. ಇವಾಗ ಇಲ್ಲ ನಿಂಬೆ ರಸ, ಹಂಗಾಗಿ ಹಾಕ್ತಾಯಿಲ್ಲ. ಇನ್ನು ಮುಂದೆ ತಂದು ಇಟ್ಕೊಳ್ಬೇಕು, ಯಾಕಂದರೆ ಬೇಸಿಗೆ ಟೈಮಲ್ಲೆಲ್ಲ ತುಂಬಾ ಇರ್ತವೆ ಕೆಂಪಿರುವೆಗಳು ಮನೆಗಳಲ್ಲಿ, ಹಂಗಾಗಿ ನೋಡ್ತಾ ಇರ್ಬೋದು. ಇವಾಗ ಕರೆಂಟ್ ಬೇರೆ ಹೋಗ್ಬಿಡ್ತು. ಸ್ನಾನ ಅದು ಇದು ತುಂಬ ಕೆಲಸ ಇದೆ. ನೆಲ ಎಲ್ಲ ಒರೆಸಿದ್ದಾಯಿತು. ಇವಾಗ ಸಾಂಬಾರು ಅವರಪ್ಪಾಜಿ ಪಲಾವ್ ಮಾಡು ಅಂತ ಹೇಳಿದರು, ಹಂಗಾಗಿ ಪಲಾವ್ ಬೇಡ ಸಾಂಬಾರು ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು 2 ಏಲಕ್ಕಿ ಮತ್ತು 1 ಲವಂಗ, ಒಂದೆರಡು ಚಕ್ಕೆ ಪೀಸು ಮತ್ತು ಕೊತ್ತಂಬರಿ, ಶುಂಠಿ ಹಾಕಿದ್ದೀನಿ. ಅದೇ ಮೊನ್ನೆ ಮಾಡಿದ್ನಲ್ಲ ಅದೇ ಬದನೆಕಾಯಿ ಸಾಂಬಾರಿಗೆ ಅದೇ ಥರನೇ ಮಾಡೋದು. ಇದಕ್ಕೆ ನಾನು ಇವಾಗ ಶೇಂಗಾ ಬೀಜ ಹುರಿದ್ಬಿಟ್ಟು ಹಾಕ್ಕೊತಾ ಇದ್ದೆ. ಇವತ್ತು ಶೇಂಗಾ ಬೀಜ ಇಲ್ಲ, ಹಂಗಾಗಿ ಹಾಕಿಲ್ಲ. ಇದಾದಮೇಲೆ ನಾನು ಇದಕ್ಕೆ ಬಂದುಬಿಟ್ಟು ಇವತ್ತು ಹುರಿದಿರೋ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಮನೇಲೇ ನಾನೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿ ಹಾಕಿದ್ದೀನಿ. ಹಿಂದಿನ ಟೈಮ್ ಮಾಡಿದಾಗ ಕೊತ್ತಂಬರಿ ಪುಡಿ ಅಂದರೆ ಬರೀ ಧನಿಯಾ ಪುಡಿ ಮಾತ್ರ ಹಾಕಿದ್ದೆ. ಇದಾದಮೇಲೆ ಬದನೆಕಾಯಿ ಎಲ್ಲ ನೀಟಾಗಿ ಈ ಥರ 4 ಪೀಸ್ ಅಷ್ಟು ಇದು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸಂಜೆ ಬಂದು ಚಪಾತಿ ಆದರೂ ಮಾಡ್ಕೊಳ್ಬೋದು, ಮತ್ತು ಮುದ್ದೆಗೂ ಅನ್ನಕ್ಕೂ ಚೆನ್ನಾಗಿರುತ್ತೆ ಸಾಂಬಾರಾದರೆ. ಪಲಾವ್ ಆದರೆ ಅದು ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅನ್ನ ಸಾಂಬಾರು ಬಿಟ್ಟರೆ ಇನ್ನೆಲ್ಲ ತಿಂಡಿನೂ ಅಷ್ಟಕ್ಕಷ್ಟೇ.
ಹಂಗಾಗಿ ಅನ್ನ ಸಾಂಬಾರು ಒಂದಿದ್ದರೆ ಮತ್ತು ಸಂಜೆನೂ ಬಂದಮೇಲೆ ಸುಸ್ತಾಗಿರುತ್ತೆ, ಸಾಂಬಾರಿದ್ದರೆ ಮುದ್ದೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನನಗೆ ಈ ಸಾಂಬಾರು ಅಂದರೆ ಇಷ್ಟ, ಯಾಕಂದರೆ ಇದು ಬೇಗ ಆಗುತ್ತಲ್ವ, ಹಾಗಾಗಿ ಇಷ್ಟ. ಇವಾಗ ನೋಡ್ತಾ ಇರ್ಬೋದು, ಇದು ಎಣ್ಣೆಗಾಯಿ ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಲ್ವ, ಹಾಗಾಗಿ ಇದು ಮಿಕ್ಸರ್ ಏನು ಖಾರ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅದ್ರ ಜೊತೆನೇ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಎಲ್ಲ ಸೇರಿಸ್ಬಿಟ್ಟು ಅದಾದಮೇಲೆ ಈ ಥರ ತುಂಬಿದ್ದೀನಿ ಬದನೆಕಾಯಲ್ಲಿ. ಇವಾಗ ನಾನು ಬಂದು ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಬೇಗ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಸ್ನಾನ ಮಾಡಬೇಕು, ಪಾಪಕ್ಕೆ ಸ್ನಾನ, ವಿನುಗೆ ಸ್ನಾನ, ಅದೆಲ್ಲ ಟೈಮ್ ಐತೆ. ಅದಾದಮೇಲೆ ಅವ್ರ ಅಪ್ಪಾಜಿಗೆ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಹೊಟ್ಟೆ ನೋವು, ಒಂಥರ ಬಟ್ಟಿ ಅಂತಾರಲ್ಲ, ಬಟ್ಟಿ ಬಿದ್ದಿರೋ ಥರ ಆಗಿದೆ. ಹಂಗಾಗಿ ಇಲ್ಲಾಂದರೆ ಅವರೇ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋರು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಇಲ್ಲೇ ನಮ್ಮ ಮನೆ ಹತ್ರ ಮಾರಮ್ಮನ ದೇವಸ್ಥಾನ ಏನಿದೆ ಅದು ಮಾರಮ್ಮನ ಕಟ್ಟೆಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋಣ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಯಾಕಂದರೆ ಮಂಗಳವಾರ ಆಗಿರೋದ್ರಿಂದ. ಮತ್ತು ವೇದು ಪಾಪುಗೆ ಅಮ್ಮ ಎದ್ದಿದ ಮೇಲೆ ನಾನು ಇಟ್ಟಿಲ್ವಲ್ಲ ಎಡೆ, ಹಂಗಾಗಿ 3 ವಾರ ಇಡಬೇಕಾಗಿತ್ತು. ನನಗೆ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಇಟ್ಟಿಲ್ಲ. ಇವಾಗ ಬಂದುಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ, ಎಡೆ ಇಟ್ಕೊಂಡು ಬರೋಣ ಅಂತ. ಇಟ್ಟಿಲ್ಲ ಅಂದರೆ ಅವತ್ತು ಫಸ್ಟ್ನೇ ವಾರ ಇಟ್ಟಿದ್ದೀನಿ, ಅಂದರೆ ನೆಕ್ಸ್ಟ್ ಇನ್ನೆರಡು ವಾರ ಇಡಬೇಕಿತ್ತಲ್ವ, ಅದು ಹಂಗಾಗಿ ಇಟ್ಟಿಲ್ಲ ಅಂತ ಹೇಳಿದ್ದು. ಇವಾಗ ನಾವು ಹೋಗ್ತಾ ಇರೋದು ನಮ್ಮ ಮನೆ ಹಿಂದೆಗಡೆ ರೋಡು, ಅಲ್ಲೇ ಇರೋವಂಥದ್ದು. ನೀವು ನೋಡಿರ್ತೀರ ಆಲ್ರೆಡಿ ವಿಡಿಯೋಗಳಲ್ಲೆಲ್ಲ. ನಂದು ಸ್ನಾನ ಮುಗಿಸಿ ಪಾಪುದು ವಿನುಗೆ ಎಲ್ಲ ಮಾಡಿಸೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಅಂದರೆ ಸಾರಿ ವಿನುಗೆ ಮಾಡಿಸಿಲ್ಲ, ಯಾಕಂದರೆ ಜ್ವರ ಬಂದಿತ್ತಲ್ವ ಮೊನ್ನೆ, ಸುಟ್ಟಿಗೆ ಬೇರೆ ಹಾಕ್ಸಿದ್ವಲ್ಲ, ಹಂಗಾಗಿ ಮಾಡಿಸಿಲ್ಲ ವಿನುಗೇನು. ಇವಾಗ ನಾನು ವೇದು ಪಾಪು ಅವ್ರ ಅಪ್ಪಾಜಿ ಅಷ್ಟೇ. ವಿನು ಅಂತೂ ಆಲ್ರೆಡಿ ಕೇಳ್ತಾ ಇದ್ದಾಳೆ, ನೀವು ಎಲ್ಲಿಗೋ ರೆಡಿ ಆಗ್ತಾಯಿದ್ದೀರಾ, ಎಲ್ಲಿಗೆ ಹೊರಡ್ತೀರಾ, ಹಂಗೆ ಹಿಂಗೆ ಅಂತ ಕೇಳ್ತಾನೆ ಇದ್ದಾಳೆ. ಇಲ್ಲ, ನಾವು ಎಲ್ಲಿಗೂ ಹೋಗ್ತಾ ಇಲ್ಲ, ವೇದು ಪಾಪುಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಈ ಥರ ಹೇಳ್ತಾ ಇದ್ದೀವಿ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಇದೇ ಮರ ನೋಡಿ, ಒಂದು ಬೇವಿನ ಮರ, ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಮರ ಇದೆಯಲ್ಲ, ಇದೇನೆ ಮಾರಮ್ಮನ ಕಟ್ಟೆ ಅಂತ. ಇಲ್ಲೇ ಮಾರಮ್ಮನ ಹಬ್ಬಗಳಲ್ಲೆಲ್ಲ ನಾವು ಕಡಿಯೋಂಥದ್ದು ಬೇಟೆನ. ಇವಾಗ ಬಂದುಬಿಟ್ಟು ನಾನೊಂದು ಸ್ನಾನ ಮಾಡಿ ನಾನು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಬಿಸಿಲು ಏರಿದೆ. ಇವಾಗ ಇನ್ನೇನು ಬಿಸಿಲು ಕಾಲ ಬೇಗನೆ ಸ್ಟಾರ್ಟ್ ಆಗುತ್ತಲ್ಲ, ಹಂಗಾಗಿ ನಾನು ವೇದು ಪಾಪು ಅವ್ರ ಅಪ್ಪಾಜಿ ಮೂವರು ಬಂದಿದ್ದೀವಿ. ಯಾಕಂದರೆ ವೇದು ಪಾಪು ಎತ್ಕೊಳಕ್ಕೆ ಒಬ್ಬರು ಬೇಕೇ ಬೇಕು. ಇಲ್ಲಿ ಬಂದು ಎಲ್ಲ ಹುಲ್ಲು ಅದೆಲ್ಲ ಬೆಳೆದಿರುತ್ತೆ, ಹಂಗಾಗಿ ನೋಡ್ತಾ ಇರ್ಬೋದು. ನಾವು ಇಲ್ಲಿಂದ ಹೋದ ತಕ್ಷಣವೇ ಇನ್ನೇನು ಊಟ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಂಥದ್ದು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡ್ತಾ ಇರ್ಬೋದು. ಹೂವನ್ನು ಕಿತ್ಕೊಂಡು ಬಂದಿದ್ದೆ ಮನೆ ಹತ್ರನೇ, ಮನೆ ಹತ್ರನೇ ಹೂವನ್ನು ತೊಗೊಂಡು ಬಂದಿದ್ದೆ. ನಮ್ಮ ಅಕ್ಕರು ಇವತ್ತು ಹೂವು ಕೊಯ್ದಿದ್ರು, ಹಂಗಾಗಿ. ಇದು ಬಂದು ನಮ್ಮ ತೋಟದ ಮಾರಮ್ಮನ ಕಟ್ಟೆ.
ಇವಾಗ ಬಂದುಬಿಟ್ಟು ನಾವು ಮನೆಯಲ್ಲಿ ಊಟ ಮಾಡಿಕೊಂಡು ತಲೆ ಬಾಚ್ಕೊಂಡಿರಲಿಲ್ಲ, ನೋಡ್ತಾ ಇರ್ಬೋದು. ಅವಸರಕ್ಕೆ ಹಂಗೆ ಹೋಗ್ಬಿಟ್ಟಿದ್ದೆ ದೇವರಿಗೆ. ತಲೆ ಎಲ್ಲ ಬಾಚ್ಕೊಂಡು ಕಟ್ಟಿದ್ದೀನಿ ನೀಟಾಗಿ, ಹೊರಟಿದ್ದಾಯಿತು. ಬೈಕಲ್ಲೇ ಬರ್ತೀವಂತ ನಿಮಗೆಲ್ರಿಗೂ ಮುಂಚೆನೇ ಹೇಳಿದ್ದೆ. ಬಸ್ಸಿಗೆ ಬರೋಕ್ಕೆ ಬಸ್ ರೂಟು ಸ್ವಲ್ಪ ಲೇಟ್ ಆಗುತ್ತೆ. ಇದಾದಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯವ್ರೂ ಅಷ್ಟೇ ಕಾರ್ ತಗೊಳ್ಬೇಕು ಅಂತ ನೋಡ್ತಾ ಇದ್ದಾರೆ. ಸೆಕೆಂಡ್ ಹ್ಯಾಂಡ್ ಕಾರೇ, ನಮಗೆ ಯಾವುದು ಅಡ್ಜಸ್ಟ್ ಆಗ್ತಾ ಇಲ್ಲ. ದೇವ್ರ ಹತ್ರ ನಾನಂತೂ ಅದನ್ನೇ ಕೇಳ್ಕೊತೀನಿ. ಯಾಕಂದರೆ ಈ ಥರ ಬಿಸಿಲಲ್ಲಿ ಮಳೆಯಲ್ಲಿ ಮಕ್ಳನ್ನ ಕಟ್ಕೊಂಡು ಹೋಗಿ ಬರೋವಂಥದ್ದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ದೇವರು ಆದಷ್ಟು ಬೇಗ ನಮಗೆ ಅದೊಂದು ನೆರವೇರಿಸ್ಕೊಡ್ಲಿ ಅಂತ ಕಾಯ್ತಾ ಇದ್ದೀನಿ. ಮಳೆಗಾಲದಲ್ಲೂ ಅಷ್ಟೇ, ಹೋಗುವಾಗ ಬರುವಾಗ ತುಂಬ ಸಫರ್ ಪಟ್ಟಿದ್ದೀವಿ. ಇದಾದಮೇಲೆ ಹಾಸ್ಪಿಟ್ಲ್ಗಳಿಗೆಲ್ಲ ನಮ್ಮ ಟೈಮಿಗೆ ಸರಿಗೆಲ್ಲ ಬಸ್ಗಳಿರಲ್ಲ ನಮ್ಮೂರ ಕಡೆ. ಹಾಗಾಗಿ ನೋಡ್ತಾ ಇರ್ಬೋದು ಇವಾಗ ಜಗಳೂರು ರೀಚ್ ಆಗ್ತಾ ಇದ್ದೀವಿ. ಇನ್ನೇನು ಇವಾಗ ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಗೊಬೇಕು. ನಮ್ಮ ಮನೆಯವ್ರದಂತೂ ಎಷ್ಟೋ ದಿನದ ಕನಸು ಕಾರ್ ತೊಗೊಳ್ಬೇಕನ್ನೋದು. ಈ ವರ್ಷದಲ್ಲಿ ಒಂದು 3-4 ನೋಡಿದ್ದಾರೆ, ಆದರೆ ಯಾವುದು ಸೆಟ್ ಆಗಿಲ್ಲ.
ನೋಡ್ತಾ ಇರ್ಬೋದು, ಬಿಸಿಲು ತುಂಬ ಬಿಸಿಲು ಮತ್ತು ಹಾಗೆ ಗಾಳಿನೂ ಕೂಡ, ಹಾಗಾಗಿ ಈ ಥರ ಕಟ್ಟಿದ್ದೀನಿ.
ವೇದು ಪಾಪು ಅಂತೂ ಸ್ನಾನ ಮಾಡಿದ್ನಲ್ವ, ಬಿಸಿ ಬಿಸಿ ನೀರು ಮಲ್ಕೊಂಬಿಟ್ಟಿದ್ದಾನೆ. ಇವಾಗ ಬಂದು ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆ ಸಾಮಾನೆಲ್ಲ ತಗೊಂಡ್ವಿ. ಇವಾಗ ತಗೊಂಡು ಬಾಳೆಹಣ್ಣು ಅದನ್ನು ತಗೊಂಡ್ವಿ. ಇವಾಗ ಕಾಯಿ ಮನೆಯಿಂದನೇ ತೊಗೊಂಡು ಬಂದಿದ್ವಿ, ಹಂಗಾಗಿ ಕಾಯಿ ಏನೂ ತೊಗೊಂಡ್ಲಿಲ್ಲ. ಇದಾದಮೇಲೆ ವೇದು ಪಾಪುಗೆ ಸ್ವಲ್ಪ ಫ್ರೂಟ್ಸ್ ತಗೊಳ್ತಾ ಇದ್ದೀವಿ, ಯಾಕಂದರೆ ಊಟ ಅವನು ಸರಿಯಾಗಿ ಮಾಡಿಲ್ಲ ಬರೋ ಅವಸರದಲ್ಲಿ, ಹಂಗಾಗಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಹಿಂದಿನ ಬ್ಲಾಗಲ್ಲಿ ನಾನು ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ರೋಡಲ್ಲಿ ಎಷ್ಟು ನೀರು ತುಂಬಿತ್ತು ತೋರಿಸ್ತಾ ಇದ್ನಲ್ಲ. ಇವಾಗ ಅಷ್ಟೊಂದು ನೀರೇನಿಲ್ಲ, ಯಾಕಂದರೆ ಬೇಸಿಗೆ ಬಂತಲ್ವ ಹತ್ತತ್ರ, ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಫೈನಲಿ ನಾವು ಬಂದು ಅಮ್ಮನ ಮಡ್ಲಲ್ಲಿ ಸೇರಿದ್ದಾಯಿತು. ಇಲ್ಲಿಗೆ ಬಂದರೆ ಏನೋ ಒಂಥರ ತುಂಬ ಖುಷಿ ಮತ್ತು ಮನಸ್ಸು ಹಗುರ. ನೀವು ಎಲ್ಲರೂ ಈ ದೇವರಿಗೆ ಇಲ್ಲಿಂದನೇ ಆಶೀರ್ವಾದ ತೊಗೊಂಬಿಡ್ರಿ ಕೈ ಮುಕ್ಕೊಂತ. ತುಂಬ ಪವರ್ಫುಲ್ ದೇವ್ರು ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಆದರೂ ಈ ದೇವ್ರ ಹತ್ರ ಆಗಲ್ಲ ಅಂತ ಅನ್ನೋ ಮಾತೇ ಇಲ್ಲ. ಎಷ್ಟೆಷ್ಟೋ ಕಾಯಿಲೆಗಳು ಗುಣಪಡಿಸಿದ್ದಾರೆ ತಾಯಿ ನಮ್ಮಮ್ಮ. ನಾವಂತೂ ಕಷ್ಟನೋ ಸುಖನೋ, ಕಷ್ಟ ಇದ್ದಾಗೂ ಬಂದು ಬೇಡ್ಕೊತೀವಿ, ಸುಖದಲ್ಲೂ ಬಂದು ಈ ಥರ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತೀವಿ. ನಾವು ಜಾಸ್ತಿ ಬಂದು ಹೋಗೋಂಥ ದೇವಸ್ಥಾನ ಇದೇನೆ ಇದು ಮತ್ತು ನಮ್ಮ ಬೋರೆ ದೇವರು ಎರಡು ಹತ್ರ ಜಾಸ್ತಿ ಬಂದು ಹೋಗೋಂಥದ್ದು. ಇನ್ನು ಎಲ್ಲ ಜಾತ್ರೆ ಮೊನ್ನೆ ಮುಗ್ದಿದೆ ಅಲ್ಲ, ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ತುಂಬ ಅಂದರೆ ತುಂಬ ಜನ ಇರ್ತಾರೆ ಇಲ್ಲಿ ಯಾವಾಗಲೂ ಅಷ್ಟೇ. ಇದಾದಮೇಲೆ ಪಕ್ಕದ ಇದು ಸುಮ್ಮನೆ ಒಂದು ಗುಡಿಸಲು ಥರ ಹಾಕಿದ್ದಾರೆ. ಪಕ್ಕದಲ್ಲಿ ಇನ್ನೂ ದೇವಸ್ಥಾನ ಎಲ್ಲ ರೆಡಿ ಆಗ್ತಾ ಇದೆ, ನಿಮಗೆಲ್ಲ ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಇವಾಗ ಬಂದು ವೇದು ಪಾಪು ಅವರಪ್ಪಾಜಿ ಆಶೀರ್ವಾದ ತಗೊತಾ ಇದ್ದಾರೆ. ಪ್ರಸಾದ ತೀರ್ಥ ಮತ್ತು ಬಟ್ಟೆ ಎಲ್ಲ ಇಟ್ಕೊತಾ ಇದ್ದೀವಿ. ಬೇಕಾದರೆ ಹಿಂದಿನ ಬ್ಲಾಗಲ್ಲಿ ಹೋಗಿ ನೋಡಿ, ಅಮ್ಮನ ವಿಗ್ರಹ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬಂದು ಪುಟ್ಟ ವಿಗ್ರಹ ಇಟ್ಟಿದ್ದಾರೆ, ಅಷ್ಟೊಂದು ಕ್ಲಿಯರಿಟಿ ಕಾಣಿಸ್ತಾ ಇಲ್ಲ, ಝೂಮ್ ಮಾಡಿ ತೋರ್ಸೋಕ್ಕೂ ಆಗ್ತಾ ಇಲ್ಲ. ಇದೇ ನೋಡ್ರಿ ಪಕ್ಕದಲ್ಲಿ ದೇವಸ್ಥಾನ ರೆಡಿ ಆಗ್ತಾ ಇದೆ ಇನ್ನು. ಇದಾದಮೇಲೆ ಇನ್ನೊಂದು ದೇವಸ್ಥಾನ, ಅಲ್ಲಿನೂ ಪೂಜೆ ಮಾಡಿಸ್ಕೊಂಡು ಇವಾಗ ಮನೆ ಕಡೆ ಹೋಗೋಂಥದ್ದು.
ಇನ್ನೊಂದು ಏನಪ್ಪ ಅಂತಂದರೆ ನಮಗೆ ಖುಷಿ ಖುಷಿ ವಿಚಾರ ನೋಡ್ತಾ ಇರ್ಬೋದು, ಮಕ್ಕಳು ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ದರು. ಅವ್ರನ್ನೆಲ್ಲ ಮಾತಾಡಿಸಿ ನಮಗೆ ತುಂಬ ಖುಷಿ ಆಯಿತು. ಇಲ್ಲಿ ಬಂದು ಎಲ್ಲನೂ ಮುಗ್ದಿತ್ತು, ನೆರಳಲ್ಲಿ ಕೂತಿದ್ರು. ಇಲ್ಲೊಂದು ಮನೆ ಇದೆ, ಅಲ್ಲಿ. ನನಗಂತೂ ಇವ್ರನ್ನೆಲ್ಲ ನೋಡಿ ಖುಷಿ ಆಯಿತು. ಅಂದ್ಕೊಂಡಿರಲಿಲ್ಲ ಇವರೆಲ್ಲ ಸಿಗ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ನೋಡ್ತಾ ಇರ್ಬೋದು, ಅವರು ಅಪ್ಪನ ಜೊತೆ ಹೋಗ್ಬಿಟ್ಟು ಆಟ ಆಡ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮನಿಗೆ ಮೂವರು ಹೆಣ್ಮಕ್ಳು, ಅದರಲ್ಲಿ ಇವಳು ಎರಡನೇವಳು. ದೊಡ್ಡವಳಿಗೆ ಎರಡು ಹೆಣ್ಣು ಮತ್ತು ಇವಳಿಗೂ ಎರಡು ಹೆಣ್ಣು. ತುಂಬ ಅಂದರೆ ತುಂಬ ಖುಷಿ ಆಯಿತು ಇವ್ರು ಸಿಕ್ಕಿದ್ದು. ತಪ್ಪದೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching. ಇವಳು ಬಂದು ಚಿಕ್ಕ ಬೇಬಿ, ನಮ್ಮ ಚಿಕ್ಕಪ್ಪ ಎತ್ಕೊಂಡಿದ್ದಾರಲ್ಲ, ಇವಳ ಹೆಸರು ಬಂದುಬಿಟ್ಟು ಅಶ್ರಿತಾ ಪುಟ್ಟಿ. ನೋಡ್ತಾ ಇರ್ಬೋದು, ನಾವಿಲ್ಲೆಲ್ಲ ಅಡುಗೆ ಮಾಡಿರೋಂಥ ಪ್ಲೇಸು, ಜಾತ್ರೆಯಲ್ಲಿ ಇಲ್ಲೆಲ್ಲ ಉಳ್ಕೊಂಡಿರೋಂಥ ಪ್ಲೇಸು. ಇವತ್ತು ನೋಡಿ ಖಾಲಿ ಖಾಲಿ ಕಾಣಿಸ್ತಾ ಇದೆ. ದೇವಸ್ಥಾನ ಆದರೆ ಮಾತ್ರ ತುಂಬ ಸಖತ್ತಾಗಿರುತ್ತೆ. ಇವಾಗ ಬಂದುಬಿಟ್ಟು ನಮ್ಮ ಮನೆಯವರು ಇಲ್ಲಿಂದ ನಡ್ಕೊಂಡು ಹೋಗಬೇಕು, ಹಂಗಾಗಿ ಭಾಳ ದೂರ ಆಗುತ್ತೆ. ಇವ್ರನ್ನೆಲ್ಲ ಇಬ್ಬಿಬ್ಬರನ್ನೇ ಡ್ರಾಪ್ ಮಾಡ್ತಾ ಇದ್ದಾರೆ. ಊರ ಹತ್ರ ಬಿಟ್ಟು ಬಂದರೆ ಅಲ್ಲಿಂದ ಜಗಳೂರ್ಗಾದ್ರೂ ಆಟೋ ಸಿಗ್ತವೆ, ಹಂಗಾಗಿ ಆಟೋದಲ್ಲಿ ಹೋಗ್ತಾರೆ ಅಲ್ಲಿಂದ ಆ ಕಡೆ. ನಾವು ಬಂದು ಇದೇ ಮನೆ ಹತ್ರ ನೆರಳಲ್ಲಿ ಕೂತ್ಕೊಳ್ಳೋಣ ಅಂತ ಕೂತಿದ್ದೀವಿ, ಯಾಕಂದರೆ ತುಂಬ ಬಿಸಿಲಿದೆ ನೋಡಿ. ಹಾಗಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಜನ ಭಾಳ ಭಾಳ ಜನ ಬರ್ತಾನೆ ಇರ್ತಾರೆ ಇನ್ನು ದೇವಸ್ಥಾನಕ್ಕೆ, ಅಲ್ಲಿ ಅವ್ರಿಗೂ ಪ್ಲೇಸ್ ಸಿಗಬೇಕಲ್ವ, ಹಾಗಾಗಿ.
ಇದಾದಮೇಲೆ ವೇದು ಪಾಪು ಅವ್ರ ಅತ್ತೆಗೆ ಹೋಗ್ಬಿಟ್ಟು ಬಾಯ್ ಅಂತ ಎಷ್ಟು ದೂರ ಹೋಗೋವರೆಗೂ ಬಾಯ್ ಮಾಡಿ ಬಂದ ಅವ್ರ ಅತ್ತೆಗೆ.
ನೆಕ್ಸ್ಟು ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.